Hi kids, welcome to learning. ಹಿಂದಿನ ವಿಡಿಯೋದಲ್ಲಿ, ಅಂದರೆ ಹಿಂದಿನ ವಾರದ ವಿಡಿಯೋಗಳಲ್ಲಿ ನಾವು ಏನೆಲ್ಲ ಕಲ್ತ್ವಿ, ಎಷ್ಟೆಲ್ಲ ತಿಳ್ಕೊಂಡ್ವಿ ಅಂತ recall ಮಾಡೋಣ. ಅನುಸ್ವಾರದ ಪದಗಳು, ಅಂದರೆ 60 ಅನುಸ್ವಾರವಿರುವ ಪದಗಳನ್ನ ಹೇಗೆ ಬರೆಯೋದು ಮತ್ತು ಹೇಗೆ ಓದೋದು ಅಂತ ತಿಳ್ಕೊಂಡ್ವಿ. ನೆಕ್ಸ್ಟ್ ಅಬ್ದುಲ್ ಕಲಾಂರವರ ಒಂದು ನುಡಿಮುತ್ತಿನ ಬಗ್ಗೆ ತಿಳ್ಕೊಂಡ್ವಿ. ನಂತರ ಕನ್ನಡದಲ್ಲಿ ಬರುವಂತಹ ಕಠಿಣ ಪದಗಳನ್ನ ಹೇಗೆ ಓದೋದು, ಬರೆಯೋದು ಅಂತಲೂ ತಿಳ್ಕೊಂಡ್ವಿ. ಹಾಗೆ ವಿರುದ್ಧ ಪದಗಳು, ಕನ್ನಡದಲ್ಲಿ ಬರುವಂತಹ ಒಂದಷ್ಟು ಪದಗಳಿಗೆ ವಿರುದ್ಧ ಪದಗಳು ಮತ್ತು ಕ್ಷ ಅಕ್ಷರದ ಪದಗಳು, ಅಂದರೆ ಕನ್ನಡದಲ್ಲಿ ಕ್ಷ ಅಕ್ಷರವಿರುವ ಪದಗಳ ಬಗ್ಗೆ ತಿಳ್ಕೊಂಡ್ವಿ. ಮತ್ತು ಹಾಗೆ ಕನ್ನಡದ ಕಠಿಣ ಪದಗಳು, ಕಠಿಣ ಪದಗಳನ್ನ ಹೇಗೆ ಓದೋದು, ಬರೆಯೋದು ಅಂತ ತಿಳ್ಕೊಂಡ್ವಿ. ಮತ್ತು ಇನ್ನೊಂದಿನ ಇನ್ನೊಂದಷ್ಟು ಕನ್ನಡ ಕಠಿಣ ಪದಗಳನ್ನ ಮತ್ತು ಕನ್ನಡದಲ್ಲಿ ಕಠಿಣ ಪದಗಳನ್ನ ಹೇಗೆ ಬರೆಯೋದು ಅಂತ ತಿಳ್ಕೊಂಡ್ವಿ. ಹಾಗೆ ಒಂದು ನುಡಿಮುತ್ತನ್ನು ತಿಳ್ಕೊಂಡ್ವಿ. ಮತ್ತು ಕನ್ನಡದಲ್ಲಿ ಅನುಸ್ವಾರ ಪದಗಳು, ಮತ್ತಷ್ಟು ಅನುಸ್ವಾರ ಪದಗಳು ಹಾಗೆ ಅವುಗಳನ್ನ ಇಂಗ್ಲೀಷ್ ಲೆಟರ್ಸ್ಲಿ ಹೇಗೆ ಬರೆಯೋದು ಅಂತಲೂ ತಿಳ್ಕೊಂಡ್ವಿ. ನೆಕ್ಸ್ಟ್ ಕನ್ನಡದ ಎರಡಕ್ಷರದ ಅನುಸ್ವಾರ ಪದಗಳು, ಅದರ ಉಚ್ಚಾರಣೆ, ವಿಸರ್ಗದ ಇರುವ ಪದಗಳು, ಅದನ್ನು ಇಂಗ್ಲೀಷ್ ಲೆಟರ್ಸ್ಲಿ ಹೇಗೆ ಬರೆಯೋದು ಅಂತ ತಿಳ್ಕೊಂಡ್ವಿ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಡೈಲಿ ವರ್ಕ್ ಕೂಡ ಕೊಟ್ಟಿದ್ದೆ. ಮತ್ತು ಮತ್ತಷ್ಟು ವಿರುದ್ಧ ಪದಗಳು, ಎಷ್ಟೆಲ್ಲ ವಿರುದ್ಧ ಪದಗಳನ್ನ ನಾವು ತಿಳ್ಕೊಂಡ್ವಿ. ಇದೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ಮತ್ತೆ ಒಂದು ಡೈಲಿ ವರ್ಕ್, ಹಾಗೆ ವಿಸರ್ಗದ ಪದಗಳು, ಮತ್ತಷ್ಟು ವಿಸರ್ಗದ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತಲೂ ತಿಳ್ಕೊಂಡ್ವಿ. ಖುಷಿ ವಿಚಾರ ಏನಂದರೆ, ಈ ಚಾನಲ್ಗೆ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು 11 ತಿಂಗಳಾಯಿತು. ಈಗ 1100 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಹಾಗಾಗಿ ನಿಮಗೆಲ್ಲ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಕ ಅಕ್ಷರದ ಕಾಗುಣಿತದ ವಿಡಿಯೋ 45,000 ವ್ಯೂಸ್ ಇನ್ನೂ ಓಡ್ತಾ ಇದೆ. ಆ ಕ ಅಕ್ಷರದ ಕಾಗುಣಿತ 1K watchers ಕೂಡ ಕೊಟ್ಟಿದೆ. ಹಾಗೆ 350 ಸಬ್ಸ್ಕ್ರೈಬರ್ಸ್ ಕೂಡ ಆಗಿದ್ದೀರಾ. ಹಾಗಾಗಿ ನಿಮಗೆಲ್ಲ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೇ ಥರ ನಾನು ಹಾಕೋ ವಿಡಿಯೋಗಳನ್ನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.